ಅಣ್ಣ, ನಿಮ್ಮ ಹೆಸರು ಹೇಳ್ರಿ, ಏನು ಸಮಸ್ಯೆ ಆಗೈತೆ ನಿಮ್ಗೆ?
ನಮ್ಮ ಹೆಸ್ರು ಹನುಮಂತ್ ಸರ. ನಾವು ಎಂಟು ವರ್ಷದಿಂದ Love Marriage ಆಗಿದ್ದು ಸರ್. ನಮ್ಮನ್ನ ಎಂಟು ವರ್ಷದಿಂದ ಹೊರಗೆ ಇದ್ವಿ ಸರ. ಈಗ ಬಂದು ಊರು ಊರಿಗೆ ಬಂದು ಒಂದು ನಾಲ್ಕು ತಿಂಗಳು ಆಯ್ತು ರೀ. ನಾಲ್ಕು ತಿಂಗಳು ಆದ್ಮೇಲೆ ನಮಗೆಲ್ಲ Bahishkara ಎಂಟು ವರ್ಷದಿಂದ ಹೊರಗೆ ಇದ್ವಿ ಸರ್. ಹೊರಗೆ Bahishkara ನ ಹಾಕಿದ್ರಿ. ಹಂಗಾಗಿ ಈಗ ಬಂದ್ರೂ ನಮ್ಮ Bahishkara ಐತ್ರಿ. ಆ Bahishkara ದ ನಮ್ಮ ದೈವದವ್ರು ಸರ್, ನಮ್ಮ ದೈವದವ್ರು.
ಯಾರು ಹಾಕಿದವ್ರು ಯಾರು?
ನಾವೆಲ್ಲಿ ನಾವು ಈ ಪರ್ತಮಲ್ಲ ಎಸ್ ಸಿದ್ರಾಗ ಬರ್ತೀವಿ ಸರ್.
ನೀವು ಯಾರು ಸಮುದಾಯದವರು?
ನಾವು ಆ ಎಸ್ ಸಿದ್ರಾಗ ಬಂದರು ನಮ್ಮನ್ನ ಎಲ್ಲ Bahishkara ಎಂಟು ವರ್ಷ ಆತು ರೀ. ನಮ್ಮ ಮಕ್ಳು ಬಂತ್ರಿ, ನಮ್ಗೆ ಬಂತು, ನಮ್ಮ ಕುಟುಂಬ ಬಂತು ರೀ. ಯಾರನ್ನೂ ಕರೆಯಲ್ಲ ರೀ, ಯಾರೂ ಮಾತಾಡ್ಸಲ್ಲ ರೀ.
ಎದಕ್ಕೆ ಕರೆಯಂಗಿಲ್ಲ ರೀ ಕಾರ್ಯಕ್ರಮಕ್ಕೆ?
ನಾವು ಕಾರ್ಯಕ್ರಮ ಕರ್ಕಲ್ಲ ರೀ, ನಮ್ಮ ಕಾರ್ಯಕ್ರಮದ ಅವ್ರು ಬರಲ್ಲ ರೀ. ಯಾರು ಬಂದರೂ ಅವ್ರು ಫೋನ್ ಮಾಡಿ ಫೋನ್ ಮಾಡಿ ಹೇಳ್ಬಿಡ್ತಾರೆ ರೀ, ಅವ್ರ ಕಡೆ ಹೋಗ್ಬೇಡ್ರಿ, ಅವ್ರು Bahishkara ಹಾಕಿ ಹೋಗ್ಬೇಡ್ರಿ ಅಂತ. ಹಂಗಾಗಿ ನಮ್ಗೆ ಸಾಕಾಗ್ಬಿಟ್ಟತ್ರಿ. ನಮ್ಗೆ ಏನಾರು ಇದು ಕೊಟ್ಟು ಮುಕ್ತಿ ಬೇಕು ಸರ್.
ನೀವು ಅಂದ್ರೆ ಇವು ಫಸ್ಟ್ ಏನೋ ಮದುವೆ ಆಗಿತ್ತಂತಲ್ಲ,
ಹಾಂ, ಫಸ್ಟ್ ಚೈಲ್ಡ್ ಮ್ಯಾರೇಜ್ ಆಗಿತ್ತು ಸರ್ ಅವ್ರದ್ದು. ನಮ್ದು ಈಗ ಉಲ್ಟಾ ಮ್ಯಾರೇಜ್ ಆಗಿ ಎಂಟು ವರ್ಷ ಆಯ್ತು, ಮೂರು ಮಕ್ಳು ಅದ ಸರ್. ಈಗಲೂ ಆದ್ರೂ ಕರ್ಕೊಂಡು ಹೋಗಲ್ಲ ಸರ್. ನಮ್ಗೆ ನಾ ಇಲ್ಲಿ ಯಲಬುರ್ಗ ಐತೆ ಸರ್.
ಎಲ್ಲಿದ್ರಿ ನೀವು ಎಷ್ಟು ದಿನ ಮತ್ತೆ?
ಇಷ್ಟು ದಿನ ಯಲಬುರ್ಗ ಎಂಟು ವರ್ಷದಾಗ ಎನ್ ಯಲಬುರ್ಗದಾಗ ಐತೆ.
ನಿಮ್ಮನ್ನು ಹೊರಗೆ ಹಾಕಿದವ್ರು ಯಾರು ರೀ?
ಇದು ನಮ್ಮ ದೈವದಾರ ಸರ್ ಎಲ್ಲರೂ.
ನಿಮ್ಮ ಜೊತೆ ಕೆಲಸ ಮಾಡಿದ್ದು ಬಹಳ ಖುಷಿ ಆಯಿತು. ನೀವೇ ಬೆಸ್ಟ್ ಬಾಸ್.
ಇಷ್ಟು ದಿವಸ ಮ್ಯಾನೇಜರ್ ಆಗಿದ್ದೆ, ಇನ್ನು ಮುಂದೆ ಬಾಸ್ ಆಗ್ತೀನಿ.
ಹೇಗೆ?
Boss Wallah.
Boss Wallah. Be the boss.
ಎಲ್ಲ ನಮ್ಮ ಹುಬ್ಬಳ್ಳಿ, ಕೊಪ್ಪಳ ರೀ, ಅಬ್ಬಿಗೇರಿ, ಮೈಸೂರು, ಕನಕಗಿರಿ ಮಾಡ್ತಾರೆ ಸರ.
ಮತ್ತು ರಾಜ್ಯ ಪಂಚಾಯತಿಯಾಗ ಮಾ
ಮಾಡೋದು ಹ್ಞೂ ಅನ್ನೋದು ಕೈ ಬಿಟ್ಬಿಡೋದು ರೀ. ಅಲ್ಲಿ ಮಾಡೋದ್ರಿ ಸ್ಟೇಷನ್ನಾಗ ಹೇಳಿದ್ನಂದ್ರೆ ಇಲ್ಲ ರೀ ಅವ್ರು ಇಟ್ಟಿಲ್ಲ ರೀ, ನಾವು ಏನು ಮಾಡಿಲ್ಲ ರೀ, ನಾವೆಲ್ಲ ಸರಿ ಅದೀವಿ, ನಾವು ಹೊಂದ್ಕೆ ಅದೀವಿ ಅಂತೇಳಿ ಸುಮ್ಮನೆ ಹೇಳಿ ಕೈ ಬಿಟ್ಬಿಡ್ತಾರೆ. ಮತ್ತು ಒಳಗೆ ಒಳ ಒಳಗೆ ಹೇಳ್ಬಿಡ್ತಾರೆ ರೀ, ಅವ್ರ ಮನೆಗೆ ಯಾರು ಹೋಗ್ಬೇಡ್ರಿ, ಯಾರ್ಯಾರು ಬರಲ್ಲ ಸರ್, ಒಂದು ಸಣ್ಣ ಹುಡುಗ ಬರಲ್ಲ ರೀ.
ಯಾರೂ ಬರಲ್ಲ ಅನ್ರಿ ಈಗ ಈ ಊರನ್ನಾರು ಈ ಊರನ್ನಾರು ಯಾರೂ ಬರಲ್ಲ.
ದ ಊರದ ದೈವ ಬದ್ಲಿದವ್ರು ಬರ್ತಾರೆ ಸರ್, ನಮ್ಮ ದೈವದವ್ರು ಯಾರು ಬರಲ್ಲ ಸರ್, ಒಬ್ಬರು ಬರಲ್ಲ ಸರ್. ಅವ್ರು ಒಬ್ರು ಬಂದು ಮೊನ್ನೆ ಒಂದು ಫಂಕ್ಷನ್ ಮಾಡಿದ್ಕ ಒಂದು ಎಂಟು ಹತ್ತು ಮನೇನ ಅವ್ರು ನಮ್ಮ ಸಲುವಾಗಿ ಬಂದಿರಿ ಊಟ ಮಾಡೋಕೆ, ಅವ್ರನ್ನೂ ಹೊರಗಿಟ್ಟಾರೆ ಸರ್. ಅವ್ರನ್ನೂ Bahishkara ಹಾಕ್ಯಾರ.
ಹ್ಞೂ
ಅವ್ರು ಗಾಜಿ ಮಾಜಿ ಗ್ರಾಮ ಪಂಚಾಯತ್ ಮೆಂಬರ್ ಇದ್ದರು, ಅವ್ರನ್ನೂ ಹೊರಗೆ ಹಾಕ್ಯಾರ.
ತೊಂದರೆ ಆಗತ್ತೆ ನಿಮ್ಗೆ?
ನಮ್ಮ ಪೂರ್ತಿ ತೊಂದರೆ ತೋರ್ತೀರಿ, ನಾವು ಇರಬಾರ್ದು ಸರ್, ನಾವು ಜೀವನ ಮಾಡಬಾರ್ದು ರೀ. ಸುಮ್ಮನೆ ನಂಗೆ ಮಿಕ್ಬಿಡದ್ರಿ ಇದು. ಮತ್ತು ನೀವು ಅದ್ರ ಸರ, ನಿಮ್ಗೊಂದು ಸತ ತಿಳ್ಸೋಣ ಅಂತ ಹೇಳಿ ಸರ್. ಈಗ ನಿಮ್ಮ ಮುಂದೆ ನಮ್ಗೆ ಅಂದ್ರೆ ಸರ, ಈ ಸಮಾಜದೊಳಗೆ ನಮ್ಗೆ ಕಿಮ್ಮತ್ತ ಇಲ್ಲ ಸರ, ನಮ್ಗೆ ಬೆಲೆನೇ ಇಲ್ಲ ರೀ.
ಏನು ಸಮಸ್ಯೆ ಆಗತ್ತೆ ನಿಮ್ಗೆ?
ಏನು ಮಾಡಿದ್ರು ಯಾರು ಕರೆಯೋರಿಲ್ಲ ರೀ, ಯಾರು ಬಿಡೋರು ಒಂದು ಗ್ರಾ ಹಾಂ, ಅದು ತಪ್ಪಾಯ್ತು ಸರ್.
ಈಗ ಪ್ರೀತಿ ಮಾಡಿದ ತಪ್ಪಾತ ಯಾವುದು?
ಈಗ ನಾವು ಈಗ ಲವ್ ಮಾಡಿದ ಮ್ಯಾರೇಜ್ ಆಗಿ ಒಬ್ರು ಜೀವನ ಕೊಟ್ಟರೆ ತಪ್ಪಾಯ್ತು ಸರ್. ಈಗ ಅದು ತಪ್ಪು ಮಾಡಿ ಸರ್, ತಪ್ಪು ಮಾಡಿದ್ದು ಸರ್.
ಹಾಂ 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 ಈಗ ಏನು ಆಗ್ಬೇಕಂತೀರಿ ನಿಮ್ಗೆ?
ಈಗ ಈಗ ನಮ್ಗೇನಿಲ್ಲ ಸರ್, ಎಲ್ಲ ಸಮಾಜ ಹೆಂಗೆ ಸರ, ಈ ಸ ಇದು ಎಲ್ಲ ತೆಗೆದು ಒಯ್ಬೇಕು ಸರ್.
Bahishkara ಅನ್ನೋದು.
Bahishkara ಅನ್ನೋದು ಇರಬಾರ್ದು ಸರ್. ಎಲ್ಲರೂ ಹೆಂಗಿರ್ತೋ ಹಂಗಿರ್ಬೇಕು ಸರ್. ನಾವು ನಮ್ಗೆ ಅಷ್ಟೇ ಸರ್ ಬೇಡಿಕೆ, ಬದಲೇನಿಲ್ಲ ರೀ.
ನಿಮ್ಮ ಹೆಸರು?
ನಮ್ಮ ಹೆಸ್ರು ಹನುಮಂತ ಸರ್.